ನಮಸ್ಕಾರ ವೀಕ್ಷಕರೇ, ಸವಾಲ್ ಟಿವಿಗೆ ಸ್ವಾಗತ. ನಾನು ಶ್ರುತಿ. ಇಂದಿನ ನಮ್ಮ ವಿಷಯ Camera. Camera ಮಾನವ ಜೀವನದಲ್ಲಿ ಮಹತ್ವದ ಆವಿಷ್ಕಾರವಾಗಿದೆ. ಇದು ಕ್ಷಣಗಳನ್ನು ಶಾಶ್ವತವಾಗಿ ಉಳಿಸುವ ಸಾಧನವಾಗಿದೆ. ಇಂದಿನ ಆಧುನಿಕ ಡಿಜಿಟಲ್ Camera ಬೆಳವಣಿಗೆಗೆ ದೀರ್ಘ ಇತಿಹಾಸವಿದೆ. ಕ್ಯಾಮೆರಾದ ಇತಿಹಾಸವು Camera ಅಬ್ಸ್ಕ್ಯೂರಾದಂತಹ ಆರಂಭಿಕ ಆಪ್ಟಿಕಲ್ ಸಾಧನಗಳಿಂದ ಪ್ರಾರಂಭವಾಗಿ ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಮೊದಲ ಡಿಜಿಟಲ್ ಕ್ಯಾಮೆರಾದ ಆವಿಷ್ಕಾರದೊಂದಿಗೆ ದೊಡ್ಡ ತಿರುವು ಪಡೆಯಿತು. ತದನಂತರ ಎರಡು ಸಾವಿರದ ದಶಕದಲ್ಲಿ ಮೊಬೈಲ್ ಫೋನುಗಳಲ್ಲಿ Camera ಸಂಯೋಜನೆಯೊಂದಿಗೆ ಜನಸಾಮಾನ್ಯರಿಗೆ ಲಭ್ಯವಾಯಿತು. ಇದು ಛಾಯಾಗ್ರಹಣವನ್ನು ಕ್ರಾಂತಿಗೊಳಿಸಿತು. ಈ ಬೆಳವಣಿಗೆಗಳು ಚಿತ್ರಗಳನ್ನು ಸೆರೆಹಿಡಿಯುವ ಮತ್ತು ಹಂಚಿಕೊಳ್ಳುವ ವಿಧಾನವನ್ನು ಸಂಪೂರ್ಣವಾಗಿ ಬದಲಾಯಿಸಿತು. Camera ಇತಿಹಾಸವು Camera ಅಬ್ಸ್ಕ್ಯೂರಾ ಎಂಬ ಸಾಧನದಿಂದ ಆರಂಭವಾಗುತ್ತದೆ. ಇದು ಸುಮಾರು ಕ್ರಿಸ್ತಪೂರ್ವ ಐದನೇ ಶತಮಾನದಲ್ಲೇ ತಿಳಿದಿತ್ತು. ಈ ಸಾಧನದಲ್ಲಿ ಸಣ್ಣ ರಂಧ್ರದ ಮೂಲಕ ಹೊರಗಿನ ದೃಶ್ಯವು ಒಳಗಿನ ಗೋಡೆಯ ಮೇಲೆ ತಲೆ ಕೆಳಗಾಗಿ ಕಾಣುತ್ತಿತ್ತು. ಇದನ್ನು ಚಿತ್ರ ಬಿಡಿಸಲು ಉಪಯೋಗಿಸುತ್ತಿದ್ದರು. ಸಾವಿರದ ಎಂಟುನೂರ ಇಪ್ಪತ್ತಾರರಲ್ಲಿ ಜೋಸೆಫ್ ನೈಸೆಫೋರ್ ನಿಯೆಸ್ ಅವರು ಮೊದಲ ಶಾಶ್ವತ ಫೋಟೋಗ್ರಾಫ್ ತೆಗೆದರು. ನಂತರ ಲೂಯಿ ಡ್ಯಾಗ್ಯಾರ್ ಅವರು ಡ್ಯಾಗ್ಯೂರಿಯೋ ಟೈಪ್ ವಿಧಾನವನ್ನು ಅಭಿವೃದ್ಧಿಪಡಿಸಿದರು. ಇದರಿಂದ ಫೋಟೋಗ್ರಫಿ ಹೆಚ್ಚು ಜನಪ್ರಿಯವಾಯಿತು. ಸಾವಿರದ ಎಂಟುನೂರ ಎಂಬತ್ತೆಂಟರಲ್ಲಿ ಜಾರ್ಜ್ ಈಸ್ಟ್ಮನ್ ಅವರು ಕೊಡಾಕ್ ಕ್ಯಾಮೆರಾವನ್ನು ಪರಿಚಯಿಸಿದರು. "You press the button, we do the rest" ಎಂಬ ಮಾತು ಪ್ರಸಿದ್ಧವಾಯಿತು. ಇದರಿಂದ ಸಾಮಾನ್ಯ ಜನರು ಫೋಟೋ ತೆಗೆಯಲು ಸಾಧ್ಯವಾಯಿತು. ಇಪ್ಪತ್ತನೇ ಶತಮಾನದಲ್ಲಿ ಫಿಲ್ಮ್ ಕ್ಯಾಮೆರಾಗಳು ಹೆಚ್ಚು ಅಭಿವೃದ್ಧಿಯಾದವು. ನಂತರ ಡಿಜಿಟಲ್ ತಂತ್ರಜ್ಞಾನ ಬೆಳೆಯುತ್ತಿದ್ದಂತೆ ಡಿಜಿಟಲ್ ಕ್ಯಾಮೆರಾಗಳು ಬಂದವು. ಇವುಗಳಲ್ಲಿ ಫಿಲ್ಮ್ ಅಗತ್ಯವಿರಲಿಲ್ಲ ಮತ್ತು ಚಿತ್ರಗಳನ್ನು ತಕ್ಷಣ ನೋಡಲು ಸಾಧ್ಯವಾಯಿತು. Camera ಇತಿಹಾಸವು ಮಾನವನ ತಂತ್ರಜ್ಞಾನ ಮತ್ತು ಕಲ್ಪನಾಶಕ್ತಿಯ ಬೆಳವಣಿಗೆಯನ್ನು ತೋರಿಸುತ್ತದೆ. Camera ಅಬ್ಸ್ಕ್ಯೂರಾದಂತಹ ಸರಳ ಸಾಧನದಿಂದ ಆರಂಭವಾದ ಈ ಪ್ರಯಾಣ ಇಂದು ಅತ್ಯಾಧುನಿಕ ಡಿಜಿಟಲ್ ಮತ್ತು ಮೊಬೈಲ್ ಕ್ಯಾಮೆರಾಗಳ ಮಟ್ಟಕ್ಕೆ ತಲುಪಿದೆ. Camera ಕೇವಲ ಚಿತ್ರ ಸೆರೆ ಹಿಡಿಯುವ ಸಾಧನವಲ್ಲ, ಅದು ಇತಿಹಾಸವನ್ನು ದಾಖಲಿಸುವ ಮಾಧ್ಯಮವಾಗಿದೆ. ಶಿಕ್ಷಣ, ವಿಜ್ಞಾನ, ವೈದ್ಯಕೀಯ, ಪತ್ರಿಕೋದ್ಯಮ ಮತ್ತು ಮನರಂಜನೆ ಕ್ಷೇತ್ರಗಳಲ್ಲಿ Camera ಮಹತ್ವ ಪಾತ್ರ ವಹಿಸುತ್ತದೆ. ಭವಿಷ್ಯದಲ್ಲಿ ಇನ್ನೂ ಹೆಚ್ಚು ಸುಧಾರಿತ ತಂತ್ರಜ್ಞಾನಗಳೊಂದಿಗೆ Camera ಅಭಿವೃದ್ಧಿಯಾಗಲಿದೆ. ಆದ್ದರಿಂದ Camera ಇತಿಹಾಸವು ಮಾನವನ ಪ್ರಗತಿಯ ಪ್ರತಿಬಿಂಬವಾಗಿದೆ. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ಸವಾಲ್ ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನ ಮೂಲಕ ನಮಗೆ ತಿಳಿಸಿ.